ಸಾಹಿತ್ಯ ಲೋಕದಲ್ಲಿ ಮಿಂಚಬೇಕೆನ್ನುವುದು ಕೆಲವೊಬ್ಬರ ಆಸೆ. ಆದರೆ ಕೆಲವರಿಗದು ಸಾಧ್ಯವಾಗುತ್ತೆ, ಕೆಲವರಿಗೆ ಇನ್ನೂ ಅದು ಅಸಾಧ್ಯದ ಮಾತು. ಆದರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋದರ ಮೂಲಕ ನೀವು ಸಹ ಉತ್ತಮ ಕತೆಗಾರರಾಗಬಹುದು, ಸಾಹಿತ್ಯ ಲೋಕದಲ್ಲಿ ಮಿಂಚಬಹುದು. ಇವಾಗ ಸಾಹಿತ್ಯ ಲೋಕದಲ್ಲಿ ಹೆಸರಿನ ಜೊತೆಗೆ ಹಣ ಸಹ ಮಾಡಬಹುದು. ತಮ್ಮ ಪ್ರತಿಭೆಗೆ ತಕ್ಕಂತೆ ಹಣವೂ ಸಹ ದೊರೆಯುತ್ತದೆ. ಆದರೆ ಉತ್ತಮ ಕತೆಗಾರರಾಗಬಹುದು ಆಗಬೇಕೆನ್ನುವುದು ಕೆಲವರ ಆಸೆ ಮರೀಚಿಕೆಯಾಗಿ ಇರುತ್ತೆ. ಆದರೆ ಅದು ಕೆಲವೊಮ್ಮೆ ಅವರ ಪ್ರಯತ್ನ ವಿಫಲಗೊಳ್ಳುತ್ತೆ. ಆದರೆ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡೋದ್ರ ಮೂಲಕ ನೀವು ಸಹ ಉತ್ತಮ ಕತೆಗಾರರಾಗ್ಬೋದು. ಆ ಮೂಲಕ ಸಾಹಿತ್ಯ ಲೋಕದಲ್ಲಿ ಕೂಡ ತಮ್ಮ ಹೆಸರು ಹೆಸರು ಮಾಡ್ಬೋದು, ಹಣವೂ ಸಂಪಾದನೆ ಮಾಡ್ಬೋದು, ನಿಮ್ಮ ಪ್ರತಿಭೆಯನ್ನು ಎಲ್ಲರಿಗೂ ಇಡೀ ಜಗತ್ತಿಗೆ ತೋರಿಸಬಹುದು. ಹಾಗಾದರೆ ಆ ಟಿಪ್ಸ್ಗಳು ಯಾವುದೆನ್ನುವುದು ನೋಡೋಣ. ಮೊದಲಿಗೆ ಉತ್ತಮ ಓದುಗರಾಗಿ. ಉತ್ತಮ ಓದುಗರಾಗುವುದು ಅತಿ ಮುಖ್ಯವಾದ ಅವಶ್ಯಕತೆ ಅವಶ್ಯಕತೆ ಆಗಿದೆ. ನೀವು ಉತ್ತಮ ಕತೆಗಾರರಾಗಬೇಕಂದ್ರೆ, ಉತ್ತಮ ಲೇಖನ ಬರಿಬೇಕಂದ್ರೆ, ಒಂದು ಒಳ್ಳೆಯ ಕಾದಂಬರಿ ಬರಿಬೇಕಂದ್ರೆ ಮೊದಲು ಉತ್ತಮ ಓದುಗರಾಗೋದನ್ನು ಕಲ್ತ್ಕೊಳ್ಬೇಕು. ಬೇರೆ ಬೇರೆ ಲೇಖಕರ ಕತೆ ಕಾದಂಬರಿಗಳನ್ನು ಚೆನ್ನಾಗಿ ಓದಬೇಕು. ಅವ್ರು ಯಾವ ರೀತಿ ಕಥೆಯನ್ನು ಆರಂಭ ಮಾಡ್ತಾರೆ, ಅವ್ರು ಯಾವ ರೀತಿ ಕಥೆಯನ್ನು ಮುಕ್ತಾಯಗೊಳಿಸ್ತಾರೆ, ಅವ್ರು ಎಲ್ಲಿ ಸಸ್ಪೆನ್ಸ್ ಇಟ್ಟಿರ್ತಾರೆ, ಯಾವ ರೀತಿ ಅವರ ಬರವಣಿಗೆಯ ವಿಧಾನ ಯಾವುದು ಅನ್ನೋದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಹಾಗೆ ಬೇರೆ ಬೇರೆ ಓದ್ತಾ ಓದ್ತಾ ಬೇರೆ ಲೇಖಕರ ಕತೆ ಕಾದಂಬರಿ ಕವನಗಳನ್ನು ಓದ್ತಾ ಓದ್ತಾ ತಮಗೆ ಒಂದು ಐಡಿಯಾ ಬರುತ್ತೆ, ಯಾವ ರೀತಿಯಾಗಿ ಬರಿಬೋದು ಅನ್ನುವಂತಹ ಐಡಿಯಾ ನಮ್ಮ ತಲೆಯಲ್ಲಿ ಬಂದುಬಿಡತ್ತೆ. ಅದೇ ರೀತಿಯಾಗಿ ನಾವು ಕತೆಗಳನ್ನು ಬರಿಬೋದು. ಹಾಗಂತ ಅವರು ಬರೆದ ಕತೆಗಳನ್ನೇ ನಾವು ನಕಲು ಮಾಡಬೇಕಂತಿಲ್ಲ, ಅದೇ ಥರನೇ ಬರಿಬೇಕಂತಿಲ್ಲ. ನಮಗೊಂದು ಐಡಿಯಾ ಬಂದುಬಿಡತ್ತೆ, ಯಾವ ರೀತಿಯಾಗಿ ಬರೀಬೇಕು ಅನ್ನೋದು ಐಡಿಯಾ ಬಂದಿರೋ ಬಂದಿರೋದ್ರಿಂದ ನಮಗೂ ಮುಂದೆ ನಾವು ಸಹ ಒಂದು ಉತ್ತಮ ಕತೆಗಳನ್ನು ಬರಿಬೋದು ಕತೆಗಳನ್ನು ಬರಿಬೋದು. ಯಾವ ರೀತಿ ಒಂದು ಕತೆಗೆ ಚಂದದ ಒಂದು ಶೀರ್ಷಿಕೆಯನ್ನು ಕೊಡಬೇಕು, ಕತೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಮೇಲೆ ಕತೆ ಶೀರ್ಷಿಕೆ ಕೊಡಬೇಕು. ಓದುಗರಿಗೆ ಹೋ ಕತೆ ಶೀರ್ಷಿಕೆ ನೋಡಿ ಓದುವಂತಿರಬೇಕು, ಆ ರೀತಿಯಾದ ಒಂದು ಉತ್ತಮ ಶೀರ್ಷಿಕೆ ಸಹ ಕೊಡಬೇಕು. ಬೇರೆ ಬೇರೆ ಲೇಖಕರು ಯಾವ ರೀತಿ ಕತೆ ಬರೀತಾರೆ, ಅವ್ರು ಯಾವ ರೀತಿ ಶೀರ್ಷಿಕೆ ಕೊಡ್ತಾರೆ, ಅದು ಎಲ್ಲವನ್ನು ಚೆನ್ನಾಗಿ ಓದಬೇ ಅರ್ಥ ಮಾಡ್ಕೋಬೇಕು. ಹಾಗಂತ ಒಂದು ಎರಡು ಕತೆ ಕಾದಂಬರಿ ನಾವು ಓದ್ಕೊಂಡು ನಾವು ಬರಿತೀವಿ ಅಂದರೆ ಅದು ಸಾಧ್ಯವಾಗಲ್ಲ. ಬೇರೆಯವರ ಕತೆ ಕಾದಂಬರಿಗಳನ್ನು ನಿರಂತರವಾಗಿ ನಾವು ಓದ್ತಾನೇ ಇರಬೇಕು. ಪುಸ್ತಕ ಓದಷ್ಟು ನಮ್ಮ ಜ್ಞಾನ ಹೆಚ್ಚಾಗ್ತಾ ಇರುತ್ತೆ. ಹಾಗೆಯೇ ನಾವು ಬೇರೆಯವರ ಕತೆ ಕಾದಂಬರಿಗಳನ್ನ ಓದ್ತಾ ಓದ್ತಾ ನಾವು ಸಹ ಒಂದು ಉತ್ತಮ ಕತೆಗಾರರಾಗಬಹುದು. ಕತೆ ಬರೆಯುವಾಗ ಸರಿಯಾದ ಚಿಹ್ನೆ ಬಳಕೆ ಮಾಡೋದು ಸಹ ಅಷ್ಟೇ ಅವಶ್ಯಕವಾಗಿದೆ. ಎಲ್ಲೆಲ್ಲಿ ಪ್ರಶ್ನಾರ್ಥಕ ಚಿಹ್ನೆ, ಆಶ್ಚರ್ಯ ಸೂಚಕ ಚಿಹ್ನೆ ಹಾಗೂ ಫುಲ್ ಸ್ಟಾಪ್ ಇಡಬೇಕು, ಅದನ್ನು ಸರಿಯಾಗಿ ಗಮನವಿಟ್ಟು ಗಮನಿಸಿ ಗಮನಿಸಬೇಕು. ಬೇರೆಯವರ ಕತೆಗಳಲ್ಲಿ ಯಾವ ರೀತಿಯಾಗಿ ಹಾಕ್ತಾರೆ ಅಂತ ಅದನ್ನು ಸರಿಯಾಗಿ ಗಮನಿಸಬೇಕು. ಎಲ್ಲ ಹಾಗಂತ ಎಲ್ಲವನ್ನು ಬೇರೆಯವರು ಲೇಖಕರದ್ದೇ ಕಾಪಿ ಮಾಡಬೇಕು ಅಂತೇನಿಲ್ಲ. ಅದನ್ನ ನೀವು ಒಂದು ಅರ್ಥ ಮಾಡಿಕೊಂಡ್ರೆ ಸಾಕು. ಎಲ್ಲೆಲ್ಲಿ ಯಾವ್ಯಾವ ಚಿಹ್ನೆ ಹಾಕಬೇಕು ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು.
ಅಕ್ಷರ ದೋಷ ಇಲ್ಲದೆ ಬರೆದು ಇದು ಕತೆಗೆ ಮುಖ್ಯವಾಗಿ ಬೇಕೇ ಬೇಕು. ಅಕ್ಷರ ಒಂದು ತಪ್ಪಿಲ್ಲದೆ ಅಂತ ಬರೀಬೇಕು. ಹಾಗಂತ ಯಾವುದೋ ಅಕ್ಷರ ತಪ್ಪಾಗಿ ತಪ್ಪು ತಪ್ಪಾಗಿ ಬರೀತಿದ್ರೆ ಓದುಗರಿಗೆ ಏನಪ್ಪ ಇದು ಈ ಥರ ಬರೀತಿದ್ದಾರೆ, ಅಕ್ಷರ ಏನು ತಪ್ಪಾಗಿದೆ, ಇನ್ನು ಕತೆ ಯಾವ ರೀತಿ ಇರುತ್ತೋ ಅನ್ನೋ ಭಾವನೆ ಬರುತ್ತೆ. ಆ ರೀತಿ ಬರಬಾರ್ದು, ಭಾವನೆ ಬರಬಾರ್ದು ಅನ್ನೋ ಹಾಗಿದ್ದರೆ ಅಕ್ಷರನ ತಪ್ಪಿಲ್ಲದೆ ಬರೀಬೇಕು. ಕಾಗುಣಿತ ತಪ್ಪಿಲ್ಲದೆ ಚೆನ್ನಾಗಿ ಒಂದು ಸಲ ಕತೆ ಬರೆದಾದ್ಮೇಲೆ ನೆಕ್ಸ್ಟು ಪೂರ್ತಿಯಾಗಿ ಓದಿ ಎಲ್ಲೆಲ್ಲಿ ಅಕ್ಷರ ತಪ್ಪಾಗಿದೆ ಅದನ್ನು ಸರಿ ಮಾಡ್ಕೋಬೇಕು. ಕತೆಗೆ ಉತ್ತಮವಾದ ಆರಂಭ ಬೇಕು. ಹಾಗೆ ಆರಂಭದ ಜೊತೆಗೆ ಒಂದು ಉತ್ತಮ ಮುಕ್ತಾಯವೂ ಬೇಕು. ಕತೆಯ ಆರಂಭವಾಗಿ ನೋಡಿದಾಗ ಓದುಗರಿಗೆ ಕತ್ ಅಂದರೆ ಕತೆಯ ಬಗ್ಗೆ ಒಂದು ಕುತೂಹಲ ಹುಟ್ಟಬೇಕು. ಓದ್ತಾ ಓದ್ತಾನೇ ಅವ್ರಿಗೆ ಕತೆ ಮನಸ್ಸಲ್ಲಿ ಉಳಿಬೇಕು. ಆ ರೀತಿಯಾದ ಒಂದು ಕತೆ ಬರೀಬೇಕು. ಅದು ಮೊದಲನೇದಾಗಿ ಕತೆಯನ್ನು ಜನರ ಮನಸ್ಸಿಗೆ ಸೆಳೆಬೇಕೆಂದರೆ ಕತೆಗೆ ಆರಂಭನೇ ಒಳ್ಳೆಯದು, ಒಳ್ಳೆಯ ರೀತಿಯಾಗಿ ಆರಂಭ ಕೊಡಬೇಕು. ಹಾಗೆಯೇ ಕತೆಗೆ ಆರಂಭ ಎಷ್ಟು ಮುಖ್ಯನೋ ಕತೆ ಮುಕ್ತಾಯವೂ ಸಹ ಒಳ್ಳೆ ಅಷ್ಟೇ ಮುಖ್ಯವಾಗಿದೆ. ಒಂದು ಉತ್ತಮವಾದ ಕತೆಗೆ ಮುಕ್ತಾಯ ಕೊಡಿ. ಯಾವ ರೀತಿ ನಾವು ಕತೆ ಮುಕ್ತಾಯ ಕೊಡ್ತೀವಿ ಅಂದರೆ ಅದು ಜನರ ಮನಸ್ಸಲ್ಲಿ ಯಾವಾಗಲೂ ಹಾಗೆಯೇ ಇರಬೇಕು. ಆ ರೀತಿ ಕತೆ ಆರಂಭವೂ ಇರಬೇಕು, ಹಾಗೆ ಮುಕ್ತಾಯವೂ ಇರಬೇಕು. ಆಕರ್ಷಕ ಶೀರ್ಷಿಕೆ. ಯಾವುದೇ ಒಂದು ಕತೆ ಯಶಸ್ವಿ ಆಗಬೇಕಾದ್ರೆ ಶೀರ್ಷಿಕೆ ಸಹ ಅಷ್ಟೇ ಮುಖ್ಯ. ಕತೆ ಯಾವ ರೀತಿ ಇರುತ್ತೆ ಅನ್ನೋ ಜನ ನೋಡೋದಕ್ಕಿಂತಲೂ ಶೀರ್ಷಿಕೆಯ ಮೇಲೆ ಜನ ಓದೋದೇ ಹೆಚ್ಚು. ಶೀರ್ಷಿಕೆ ನೋಡ್ತಾರೆ, ಅವರಿಗೆ ಆಕರ್ಷಕವಾಗಿ ಕುತೂಹಲ ಹುಟ್ಟಿಸುವಂತಿರುವ ಶೀರ್ಷಿಕೆ ನೋಡಿದರೆ ಅವ್ರ ಮನಸ್ಸು ತಾನಾಗಿ ಕತೆಯತ್ತ ಸೆಳೆಯುತ್ತೆ. ಹಾಗಾಗಿ ಕತೆಗೆ ಉತ್ತಮವಾದ ಶೀರ್ಷಿಕೆಯನ್ನು ಕೊಡಲೇಬೇಕು. ಆ ಕತೆನ ನೀವು ಬರಿತೀರಲ್ಲ, ಯಾವ ರೀತಿ ಸ್ಟೋರಿಗೆ ತಕ್ಕ ಹಾಗೆ ಅಥವಾ ನೀವೇ ಯಾವುದಾದ್ರೂ ಒಂದು ಡಿಫ್ರೆಂಟಾಗಿ ಶೀರ್ಷಿಕೆಯನ್ನು ಕೊಡ್ಕೋಬೋದು. ಒಟ್ಟಿನಲ್ಲಿ ಕತೆನ ಶೀರ್ಷಿಕೆ ಜನರ ಮನಸ್ಸಿಗೆ ತಾಗಬೇಕು. ಆ ಶೀರ್ಷಿಕೆ ನೋಡಿ ಕತೆ ಓದುವಂತಿರಬೇಕು. ಆ ರೀತಿಯಾದ ಒಂದು ಕತೆ ಶೀರ್ಷಿಕೆ ಕೊಟ್ಟರೆ ಜನ ನಿಮ್ಮ ಕತೆಗಳಿಗೆ ಆಕರ್ಷಿತರಾಗ್ತಾರೆ. ಸಾಹಿತ್ಯಾಸಕ್ತರು ಯಾವತ್ತೂ ಕಡಿಮೆ ಆಗಲ್ಲ, ಆಗೋದೂ ಇಲ್ಲ. ಮೊದಲೆಲ್ಲ ಪುಸ್ತಕದಲ್ಲಿ ಓದ್ತಾ ಇದ್ದರು, ಆದರೆ ಇವಾಗ ಎಲ್ಲ ಡಿಜಿಟಲ್ ಮಾಧ್ಯಮದ ಮೂಲಕ ಓದ್ತಾಯಿದ್ರು. ಆದರೆ ಯಾವತ್ತೂ ಕೂಡ ಸಾಹಿತ್ಯ ಓದುಗರು ಕಡಿಮೆ ಆಗಲ್ಲ. ಹಾಗಾಗಿ ನೀವು ಕತೆಗೆ ಈ ಉತ್ತಮ ಶೀರ್ಷಿಕೆ, ಚಿಹ್ನೆ ಬಳಕೆ, ಉತ್ ಅಕ್ಷರ ದೋಷವಿಲ್ಲದೆ ಬರೆಯುವುದರ ಮೂಲಕ ಒಂದು ಉತ್ತಮ ಕತೆಗಾರರು ನೀವು ಆಗ್ಬೋದು. ಸಾಹಿತ್ಯ ಲೋಕದಲ್ಲಿ ನೀವು ಸಹ ಮಿಂಚಬಹುದು.